ಬೆಂಗಳೂರು ಇಲ್ಲಿ ಅಧಿಕಾರಿಯಾಗಿ ಬಂದಿದ್ದೀರಾ ಈಗ?
ಇಲ್ಲಿ ಅಧಿಕಾರಿಯಾಗಿ.
ಸರ್ಕಾರಿ ಆಸ್ಪತ್ರೆ ಗುತ್ತಿಗಾರು. ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾ. ಸುಘೋಷ್ ವಿಷ್ಣು ಹಾಯಗ್ರೀವ.
ಓಕೆ ಸರ್, ತುಂಬಾ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿ. ಯಾಕೆಂತ ಹೇಳಿದ್ರೆ ಗುತ್ತಿಗಾರು ಹಳ್ಳಿ ಪ್ರದೇಶ, ಇಲ್ಲಿ ಡಾಕ್ಟರ್ಗಳು ಕೆಲವೊಮ್ಮೆ ಇರ್ತಾ ಇರಲಿಲ್ಲ. ಈಗ ನೀವು ಬಂದಿದ್ದೀರಾ, ತುಂಬಾ ಸಂತೋಷ ಆಯಿತು. ಇಲ್ಲಿ ಗುತ್ತಿಗಾರಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ವಿಶೇಷವಾಗಿ ಇಲ್ಲಿ ಸ್ಟಾಫ್ಗಳು ಇಬ್ಬರು ಅಟೆಂಡರ್ಗಳಿದ್ದಾರೆ. ಮತ್ತೆ ನಮ್ಮ ಮೇಡಮ್ ಇವತ್ತು ನಮಗೆ ಫಸ್ಟಿಗೆ ಬಂದಾಗೆ ನಮ್ಮನ್ನು ರಿಸೀವ್ ಮಾಡಿದ್ರು ಪ್ರೇಮ ಮೇಡಮ್. ಮತ್ತೆ ನಮಗೆ ತುಂಬಾ ತುಂಬಾ ಹತ್ರ ಇರುವವರು ಹೆಮ್ಮೆಯ ರಕ್ತದಾನಿ ಕೂಡ ತಿಮ್ಮಪ್ಪ ಗೌಡ, ಇವರು ಕೂಡ ತುಂಬಾ ವರ್ಕನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಆಸ್ಪತ್ರೆ ಅಂತ ಹೇಳಿದ್ರೆ ಇದು ಆಸ್ಪತ್ರೆ ಅಲ್ಲ, ಒಂದು ದೇವಸ್ಥಾನದ ಮಟ್ಟಿಗೆ ಇದನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ದೇವಸ್ಥಾನ ಇಲ್ಲಿ ಪ್ರಾಮುಖ್ಯತೆ ಇರ್ತದೆ. ದೇವಸ್ಥಾನದಲ್ಲಿ ಹೋಗ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಅಥವಾ ಅಂದ್ರೆ ತುಂಬಾ ವರ್ಷದಿಂದ ಇಲ್ಲಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸವಿತಾ ಮೇಡಮ್ ಅವರು ಇರ್ಬೋದು, ಫಾರ್ಮಸಿಯವರು, ಹಂಚಿಕೊಳ್ತೇವೆ, ದೇವರೇ ಕಾಪಾಡಿ ಕಾಪಾಡಿ ಅಂತ ಹೇಳುವಂಥದ್ದನ್ನ. ಅಂದ್ರೆ ವೈದ್ಯರು ಇರ್ಬೋದು, ನರ್ಸ್ಗಳು ಇರ್ಬೋದು, ಇಲ್ಲಿನ ಸ್ಟಾಫ್ಗಳು ಅವರಿಗೆ ದೇವರನ್ನು ಕಾಣುವಂತಹ ಒಂದು ವ್ಯವಸ್ಥೆ ಈ ಗುತ್ತಿಗಾರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೆ ಅಂತ ಹೇಳುವಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಯಾಕೆಂತ ಹೇಳಿದ್ರೆ ಕೊರೋನಾ ಸಂದರ್ಭದಲ್ಲಿ ಕೊರೋನಾ ವಾರಿಯರ್ ಆಗಿ ನಾನು ಕೂಡ ವರ್ಕ್ ಮಾಡಿದ್ದವನು. ನನಗೆ ಇಲ್ಲಿನ ಆಳ ಅಂತರಾಳಗಳ ಬಗ್ಗೆ ಚೆನ್ನಾಗಿ ತಿಳಿದಿದೆ. ಎಲ್ಲ ಸ್ಟಾಫ್ಗಳು ಲ್ಯಾಬಲ್ಲಿ ವರ್ಕ್ ಮಾಡುವವರು ಇರ್ಬೋದು, ಅಥವಾ ಆಶಾ ಕಾರ್ಯಕರ್ತರು ಇರ್ಬೋದು, HVನವರು ಇರ್ಬೋದು, ಯಾರು ಕೂಡ ಅಂದ್ರೆ ನಾನು ಹೇಳಿದೆ ತಿಮ್ಮಪ್ಪಣ್ಣನಿಂದ ಹಿಡಿದು ತಿಮ್ಮಪ್ಪಣ್ಣ ಮತ್ತೆ ಪ್ರೇಮಕ್ಕನವರಿಂದ ಶುರು ಆದ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳು ಅಂತ ಈಗ ಹಿಂದೆ ನಂದಕುಮಾರ್ ಅವರು ಇದ್ರು, ಈಗ ಡಾಕ್ಟರ್ ತ್ರಿಮೂರ್ತಿ ಇದ್ದಾರೆ. ಅದು ಕೂಡ ನಮಗೊಂದು ಪರಮ ಪುಣ್ಯ ಅಂತ ಹೇಳ್ಬೋದು. ಡಾಕ್ಟರ್ ತ್ರಿಮೂರ್ತಿ ಅವರು ಅಂತ ಹೇಳಿದ್ರೆ ನಾನು ಎಷ್ಟೋ ಅನಾಥ ಶವಗಳನ್ನ ಇರ್ಬೋದು ಎತ್ತಿದ್ದೇನೆ ನಾನು. ಅಲ್ಲದೆ ಕೆಲವೊಂದು ಪೋಸ್ಟ್ ಮಾರ್ಟಮ್ ಇರುವಂತಹ ಒಂದು ಶವಗಳನ್ನು ಅವರು ಅಷ್ಟು ಕ್ಲಿಯರ್ ಆಗಿ, ಅಷ್ಟು ಅದರೊಳಗಿನ ಸ್ಟಿಚರ್ಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ನೀಟಾಗಿ ಮಾಡಿ ಆ ಕ್ಷಣ ಮಾತ್ರದಲ್ಲಿ ಅದನ್ನು ಮಾಡಿಕೊಡುವಂತಹ ಡಾಕ್ಟರ್ ತ್ರಿಮೂರ್ತಿ ಅವರು ಇಲ್ಲಿಗೆ ಆರೋಗ್ಯ ಅಧಿಕಾರಿಯಾಗಿ, ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡ ಇಲ್ಲಿ ಇರುವಂಥದ್ದು ನಮ್ಮ ಗುತ್ತಿಗಾರಿನ ಜನತೆಗೆ ಒಂದು ಪುಣ್ಯ ಅಂತ ಹೇಳ್ಬೋದು. ಇದು ಖಂಡಿತವಾಗಿ ಖುಷಿ ಆಯಿತು. ಹೀಗೀಗೆ ಆಗಿದೆ, ಕರ್ಕೊಂಡು ಹೋಗ್ಬೇಕು ಅಂದ್ರೆ ವಸಂತ ಛತ್ರಪಾಡಿ ಅಂತ ಒಬ್ರು ಆಟೋ ಡ್ರೈವರ್ ಇದ್ದಾರೆ. ಅವ್ರು ನನಗೆ ಕರೆ ಮಾಡಿ ತಿಳಿಸಿದ್ರು, ಹೀಗೀಗೆ ಒಬ್ರು ಹುಷಾರಿಲ್ಲದೆ ಇದ್ದಾರೆ, ಮನೆಯಲ್ಲಿದ್ದಾರೆ, ಅವರನ್ನು ಕರ್ಕೊಂಡು ಹೋಗ್ಬೇಕು ಅಂತ. ಅಂದ್ರೆ ನಾವು ಕರ್ಕೊಂಡು ಬರುವ ಪರಿಸ್ಥಿತಿಯಲ್ಲಿ ಅವರು ಕಷ್ಟ, ಬದುಕುವುದಿಲ್ಲ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ಇದ್ರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾ. ಸುಘೋಷ್ ಹಯಗ್ರೀವ್.
ಇವತ್ತು ಬೆಳಿಗ್ಗೆ ಸುಮಾರು 10:30ಗೆ ಒಬ್ಬ ಪೇಷಂಟ್ ಪ್ರಜ್ಞೆಯನ್ನು ತಪ್ಪಿ ನಮ್ಮ ಹಾಸ್ಪಿಟಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುತ್ತಿಗಾರಿಗೆ ಬಂದಿದ್ರು. ಅವರು ಕೇಳಿದಾಗ ಅವ್ರು ಏನನ್ನು ಮಾತನಾಡುತ್ತಿರಲಿಲ್ಲ. ಅವ್ರನ್ನ ಕರ್ಕೊಂಡ್ಬಂದಂತಹ ಚಂದ್ರಶೇಖರ್ ಅವ್ರನ್ನ ನಾವು ಕೇಳಿದ್ವಿ ಅವ್ರಿಗೆ ಏನಾಗಿತ್ತು ಅಂತ. ಅವ್ರು ಹೇಳಿದ್ರು, ನಿನ್ನೆ ಮಧ್ಯಾಹ್ನದಿಂದ ಡ್ರಿಂಕ್ಸ್ ಅನ್ನು ಮಾಡಿದ್ರು, ಆಮೇಲೆ ಮಧ್ಯಾಹ್ನ ಏನೂ ಸಹ ತಿಂದಿಲ್ಲ, ಮತ್ತೆ ಸಾಯಂಕಾಲ ಮತ್ತೆ ಡ್ರಿಂಕ್ಸ್ ಮಾಡಿದ್ದಾರೆ, ಮತ್ತೆ ರಾತ್ರಿ ಡ್ರಿಂಕ್ಸ್ ಮಾಡಿದ್ದಾರೆ. ಆಮೇಲೆ ಡ್ರಿಂಕ್ಸ್ ಮಾಡಿ ಸಹ ಅವ್ರು ಏನನ್ನೂ ತಿಂದಿರಲಿಲ್ಲ. ಬೆಳಿಗ್ಗೆ ಚಂದ್ರಶೇಖರ್ ಅವರು ಅವರನ್ನು ನೋಡಿ, ಅವರು ಒಂದು ಕಾರ್ಯಕರ್ತರು ಈ ಒಂದು ಊರಿನಲ್ಲಿ ಅವರು ಅಂತ ಅದನ್ನ ನೋಡಿ ಇಲ್ಲಿ ನಮ್ಮ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದ್ರು. ಬಂದ ನಂತರ ನಾವು ಅವ್ರನ್ನ ಪರೀಕ್ಷೆ ಮಾಡಿದಾಗ ಅವರ BP ಎಲ್ಲ ನಾರ್ಮಲ್ ಇತ್ತು, 120/80. ಆಮೇಲೆ ಪಲ್ಸ್ ರೇಟ್ ಸಹ ಒಂದು 86 ಇತ್ತು. ಆಮೇಲೆ ಶುಗರ್ ಚೆಕ್ ಮಾಡಿದಾಗ ಬಹಳ ಕಮ್ಮಿ ಇತ್ತು, 40 ಬಂದಿತ್ತು. ಅದು ನೋಡಿದ ತಕ್ಷಣ ನಾವು ನಮ್ಮ ಚಂದ್ರಶೇಖರ್ ಅವರು ಹೇಳಿದ್ರು ಅವರು ತುಂಬಾ ಕುಡ್ದಿದ್ರು ಅಂತ. ಸೊ ಅದರ ಮೇಲೆ ನಾವು ಕುಡ್ದಿದ್ರು ಪ್ಲಸ್ ಏನು ತಿಂದಿದ್ದ ಕಾರಣ ಶುಗರ್ ಕಮ್ಮಿ, ಬಹಳ ಕಮ್ಮಿ ಆಗಿತ್ತು. ಅದಾದ ನಂತರ ನಾವು ಅವ್ರಿಗೆ ಗ್ಲೂಕೋಸ್ ಅನ್ನು ಹಾಕಿ DNS ಅಂತ ಹೇಳ್ತೀವಿ, ಅದನ್ನು ಶುರು ಮಾಡಿ ಅದ್ರ ಜೊತೆ ಡೆಕ್ಸ್ಟ್ರೋಸ್ ಅನ್ನು ಹಾಕಿ ಅವರನ್ನ ನಾವು ಒಂದು 20 ನಿಮಿಷ ಮಾನಿಟರ್ ಮಾಡಿದ ನಂತರ ಅವರಿಗೆ ಇಂಪ್ರೂವ್ಮೆಂಟ್ ಅನ್ನ ಕಾಣಿಸ್ತು. ಇದರಿಂದ ನಮ್ಮ ಚಂದ್ರಶೇಖರ್ ಅವರು ಸಮಯ ಬೇಗ ಅಂದ್ರೆ ಅದನ್ನೆಲ್ಲ ನೋಡಿ ಬೇಗ ಕರ್ಕೊಂಡ್ ಬಂದಿರೋ ಕಾರಣ ಅವರಿಗೆ ಬಹಳ ಇಂಪ್ರೂವ್ಮೆಂಟ್ ಅನ್ನ ನೋಡಿ ನಾವು ಅವ್ರನ್ನ ಉಳಿಸಲು ಸಾಧ್ಯ. ಅವರಿಗೆ ಶುಗರ್ ಕಮ್ಮಿ ಆಗಿ ಮತ್ತೆ ಸ್ವಲ್ಪ ಇದಂತೀವಿ ನಾವು ಹೈಪೋಗ್ಲೈಸಿಮಿಯಾ ಇಂದ ಸೀಜರ್ ಆಗಿ ಅವ್ರಿಗೆ ಇದಾಗೋದು ಸಹ ಆಗ್ಬೋದಿತ್ತು, ಪ್ರಾಬ್ಲಮ್ ಆಗ್ತಿತ್ತು. ಸೊ ಇದಾದ ನಂತರ ನಾನು ಜನರಲ್ಲಿ ಏನನ್ನು ಮನವಿ ಮಾಡುತ್ತೇನೆ ಅಂದ್ರೆ, ಈ ಕುಡಿತದಿಂದ ಅಂದ್ರೆ ಆಲ್ಕೋಹಾಲ್ ಇಂದ ಏನಾಗುತ್ತೆ ಅಂದ್ರೆ ದೇಹದ ಎಲ್ಲಾ ಭಾಗದಲ್ಲೂ ಪರಿಣಾಮವನ್ನು ಬೀರುತ್ತದೆ. ಫಾರ್ ಎಕ್ಸಾಂಪಲ್ ಏನಂದ್ರೆ ನಾವು ಸ್ಟಾರ್ಟಿಂಗ್ ತಲೆಯನ್ನು ಮೆದುಳಿಗೆ ಯಾವ ತರ ಆಗ್ಬೋದಂದ್ರೆ ಮನುಷ್ಯನಿಗೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಅಂದ್ರೆ ಕುಡ್ದಿ ಕುಡ್ದಿ ಕಂಟಿನ್ಯೂಸ್ ಕುಡ್ದಿ ಏನೋ ಒಂದು 2-3 ವರ್ಷ ಎಲ್ಲ ಕಂಟಿನ್ಯೂಸ್ ಆದ ನಂತರ ಏನಾಗುತ್ತೆ, ಅವರಿಗೆ ದೇಹ ಹೆಂಗೆ ಯೋಚನೆ ಮಾಡಬೇಕು ಅನ್ನೋದು ಸ್ವಲ್ಪ ತಪ್ಪುತ್ತೆ, ಸರಿಯಾಗಿ ಯೋಚನೆ ಮಾಡೋದಿಲ್ಲ, ಲೋ ಆಗ್ಬಿಡ್ತಾರೆ, ಯಾರ ಜೊತೆ ಮಾತಾಡಲ್ಲ, ಅದೇ ಕುಡಿತಾ ಬೇಕು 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 ಅಂತ ಜಾಸ್ತಿ ಕುಡಿಯಲು ಶುರು ಮಾಡ್ತಾರೆ. ಅದರಿಂದ ಆಮೇಲೆ ಇನ್ನೊಂದು ಏನಂದ್ರೆ ಅವ್ರಿಗೆ ಸರಿಯಾಗಿ ಡಿಸಿಷನ್ ತಗೊಳಕ್ಕಾಗಲ್ಲ. ಆಮೇಲೆ ಒಂದು ಡಿಸಿಷನ್ ತಗೋಬೇಕು ಅಂದ್ರೆ ನಾನು ಹೊರಗಡೆ ಹೋಗ್ಬೇಕು ಇಲ್ವೋ ಅಥವಾ ಯಾರ ಜೊತೆ ಮಾತಾಡ್ಬೇಕು ಏನೋ ಅವೆಲ್ಲ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಸೊ ಬಹಳ ಬಿಹೇವಿಯರ್ ಆಗಲಿ, ಯಾರ ಜನರ ಜೊತೆ ಹೆಂಗೆ ಮಾತಾಡ್ಬೇಕು ಎಲ್ಲ ಕೂಡ ಎಫೆಕ್ಟ್ ಆಗುತ್ತೆ ಮೆದುಳಿದ್ದಾಗ. ಆಮೇಲೆ ಹಾರ್ಮೋನ್ಸ್ ಕೂಡ ಸಹ ಚೇಂಜ್ ಆಗುತ್ತೆ ಅದರಿಂದ ಒಂದು. ಆಮೇಲೆ ಎದೆ ಭಾಗ ಇದು ನೋಡಿದಾಗ ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ ಯಾವ ತರ ಆಗುತ್ತೆ ಅಂದ್ರೆ ದೇಹದ ಒಂದು ಹಾರ್ಟ್ ಎಲ್ಲ ದೇಹದ ಎಲ್ಲಾ ಭಾಗಕ್ಕೂ ಏನು ಬ್ಲಡ್ ಅನ್ನು ಸಪ್ಲೈ ಮಾಡುತ್ತೆ, ಅದು ಸಹ ದೊಡ್ಡದಾಗಿ ಎಲ್ಲ 4 ಕೋಣೆ ಇದೆ ಹಾರ್ಟ್ ನಲ್ಲಿ, ಆ 4 ಕೋಣೆ ಸಹ ದೊಡ್ಡದಾಗಿ ಆಗಬಹುದು. ಸೊ ಇದಕ್ಕೆ ನಾವು ಡೈಲೇಟೆಡ್ ಕಾರ್ಡಿಯೋಮಯೋಪತಿ ಅಂತ ಹೇಳ್ತೀವಿ, ಅದರಿಂದ ಸಹ ಆಗ್ಬೋದು. ಆಮೇಲೆ ನಿಶಕ್ತಿ ಆಗ್ಬೋದು, ಏನೇ ತಿಂದ್ರೂ ಸಹ ಅವರಿಗೆ ಬಹಳ ಕಷ್ಟ ಆಗುತ್ತೆ, ಏನೂ ಜೀರ್ಣ ಆಗಲ್ಲ, ಅದರಿಂದ ಏನೇ ಸಹ ತಿಂದ ತಕ್ಷಣ ವಾಂತಿ ಬರೋದು ಅಥವಾ ವಾಂತಿ ಬಂದಂಗೆ ಅನ್ಸೋದು ಅದರಿಂದ ಆಗ್ಬೋದು. ಆಮೇಲೆ ನಾವು ವಿಟಮಿನ್ ಡಿಫಿಷಿಯನ್ಸಿ ಸಹ ಆಗ್ಬೋದು, ಅವರಿಗೆ ವಿಟಮಿನ್ ಎಲ್ಲಾ ತರದ ಡಿಫಿಷಿಯನ್ಸಿ ಸಹ ಆಗ್ಬೋದು. ಅದಾದ್ಮೇಲೆ ಅವ್ರಿಗೆ ಇನ್ನೊಂದು ಏನಂದ್ರೆ ಲಿವರ್ ಅಂತ ಹೇಳ್ತೀವಲ್ಲ, ಲಿವರ್ ಸಹ ಇನಿಷಿಯಲಿ ಅದಕ್ಕೆ ಸ್ವಲ್ಪ ತೊಂದರೆ ಆದ್ರೂ ಬಿಟ್ಟ ತಕ್ಷಣ ಅದು ವಾಪಸ್ಸು ಗುಣವಾಗ್ಬೋದು. ಬಟ್ ಇವರು ಕಂಟಿನ್ಯೂಸ್ ಕುಡಿದ ಕಾರಣ ಲಿವರ್ ಕೂಡ ಡ್ಯಾಮೇಜ್ ಆಗಿ ಕ್ಯಾನ್ಸರ್ ಅಂತ ಹೇಳ್ತೀವಿ, ಸಿರೋಸಿಸ್ ಸಹ ಆಗಿ ಲಾಸ್ಟಿಗೆ ಅದು ಇದಾಗ್ಬೋದು. ಅದ್ರ ಜೊತೆಗೆ ನಮ್ಮ ಕಿಡ್ನಿ, ಆಮೇಲೆ ನಮ್ಮ ಹಾರ್ಟ್ ಆಯ್ತಾ, ಆಮೇಲೆ ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳ್ತೀವಿ, ಹಾರ್ಮೋನ್ ಸಿಸ್ಟಮ್, ಅದೆಲ್ಲ ಸಹ ಇಡೀ ದೇಹದ ಎಲ್ಲ ಅಂಗಾಂಗಗಳಿಗೂ ಅದು ಡ್ಯಾಮೇಜ್ ಮಾಡಿ ಇದು ಮಾಡುತ್ತೆ ಲಾಂಗ್ ಟರ್ಮ್ ಅಲ್ಲಿ ಒಂದು. ಅದಾದ ತಕ್ಷಣ ಕ್ಯಾನ್ಸರ್ ಕೂಡ ಕಾಸ್ ಮಾಡುವಂತಹ ಒಂದು ಇದಿದೆ ಆಲ್ಕೋಹಾಲ್ ಇಂದ. ಸೊ ಆಲ್ಕೋಹಾಲ್ ಇಂದ ಕ್ಯಾನ್ಸರ್ ಸಹ ಆಗ್ಬೋದು, ಲಿವರ್ ಕ್ಯಾನ್ಸರ್ ಇಂದ ಅವೆಲ್ಲ ಚಾನ್ಸಸ್ ಸಹ ತುಂಬಾ ಜಾಸ್ತಿ. ಸೊ ನಾನು ಇಂಥ ಆಲ್ಕೋಹಾಲ್ ಇಂದ ಜನರಲ್ಲಿ ದೂರ ಇರಬೇಕು ಅಂತ ಹೇಳಿ ಅವರು ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಲಾಸ್ಟ್ ನಾ ಏನ್ ಹೇಳ್ಬೇಕಂದ್ರೆ, ನಮ್ಮ ಚಂದ್ರಶೇಖರ್ ಅವರು ಈ ಊರಿನ ಒಂದು ಕಾರ್ಯಕರ್ತರು, ಎಲ್ಲ ಜನರಿಗೆ ಬಹಳ ಸಹಾಯವನ್ನು ಮಾಡುತ್ತಿದ್ದಾರೆ. ಅದರಿಂದ ಎಲ್ಲ ಜನರನ್ನು ಕಂಡು ಅವರು ಎಷ್ಟೇ ಕಷ್ಟದಲ್ಲಿರಲಿ, 24 ಗಂಟೆ ಯಾವುದೇ ಮೂಲೆ ಇರಲಿ, ಅವರು ಅವರ ಹತ್ರ ಒಂದು ಆಂಬ್ಯುಲೆನ್ಸ್ ಸಹ ಇದೆ. ಎಲ್ಲ ಆಂಬ್ಯುಲೆನ್ಸ್ ಅಲ್ಲಿ ಹೋಗಿ ಅಲ್ಲಿ ಜನರು ಎಷ್ಟೇ ಇದು ಆಂಬ್ಯುಲೆನ್ಸ್ ಒಳಗಡೆ ಹೋಗಿ ಆ ಕಾಡಿನ ಮಧ್ಯದಲ್ಲಿ ರೀಚ್ ಆಗಿಲ್ಲ ಅಂದ್ರೆ ಸಹ ಅವರು ನಡ್ಕೊಂಡು ಹೋಗಿ ಪೇಷಂಟ್ ಅನ್ನ ಅವರು ಯಾರು ಎಷ್ಟೊಂದ್ ಕಡೆ ಎಷ್ಟೊಂದು ಜೀವವನ್ನು ಉಳಿಸಿದ್ದಾರೆ. ಇವತ್ತು ಸಹ ನಾನು ಹೇಳಿದ ಎಕ್ಸಾಂಪಲ್ ತರ ಇವತ್ತು ಸಹ ಅವ್ರು ಕರ್ಕೊಂಬಂದ್ರು ಬೆಳಿಗ್ಗೆ ಆನ್ ಟೈಮ್ ಅವರು ಕರ್ಕೊಂಬಂದು ನಮಗೆ ಟ್ರೀಟ್ಮೆಂಟ್ ಕೊಡಲು ಸ್ವಲ್ಪ ಸಹಕಾರವನ್ನು ಮಾಡಿದ್ದಾರೆ. ಸೊ ಇಂತಹ ಒಂದು ಚಂದ್ರಶೇಖರ್ ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತೇವೆ. ಆಮೇಲೆ ಸಹ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇವರು ನೋಡಿ ಜನರಿಗೆ ಸ್ಫೂರ್ತಿ ಬರಲಿ ಅಂತ ನಾನು.